Hey guys, good morning, welcome back to my channel. So ಇವತ್ತು ನಿಮಗೆ ನಾನು ನಿನ್ನೆ ತೋರಿಸಿದ್ದೆ ಸೊ ನಾನು ಎಲ್ಲಿಗೆ ಬಂದಿದ್ದೀನಿ ಅಂತ. ಸೊ ನಾನು ಬಂದಿರೋದು ಬ್ಯಾಂಗ್ಳೂರ್ಗೆ. ಸೊ ಏನೆಲ್ಲ ಆಗ್ಬಿಡ್ತು ನಿನ್ನೆ ಅನ್ನೋದನ್ನು ನಾನು ಆಲ್ರೆಡಿ ಹೇಳಿದ್ದೀನಿ. ಸೊ ಇವತ್ತಿಂದ ನನ್ನ ಟ್ರೈನಿಂಗ್ ಸೆಕ್ಷನ್ ಸ್ಟಾರ್ಟ್ ಆಗುತ್ತೆ. ಸೊ ನಾನು ಎಲ್ಲಿದ್ದೀನಿ, ನನ್ನ ರೂಮ್ ಹೇಗಿದೆ ಅನ್ನೋದನ್ನು ಕಂಪ್ಲೀಟಾಗಿ ತೋರಿಸ್ತೀನಿ. ಸೊ ಹಾಗಿದ್ರೆ ಬನ್ನಿ, ಈ ವಿಡಿಯೋ ತಡ ಮಾಡದೆ ಶುರು ಮಾಡೋಣ. ಶುರು ಮಾಡೋಕ್ಕಿಂತ ಮುಂಚೆ ಯಾರು ನೋಡಿರ್ತೀರ ದಯವಿಟ್ಟು ಒಂದು ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ತಪ್ಪದೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಐಕನನ್ನು ಕ್ಲಿಕ್ ಮಾಡಿ ಅಂತೇಳಿ ಹೇಳ್ತಾ, ಸೊ ಹಾಗೆ ನನ್ನ ವಿಡಿಯೋನ ಫೇಸ್ಬುಕ್ಕಲ್ಲಿ ನೋಡಿದ್ರೆ ನನ್ನ ಪೇಜನ್ನು ಫಾಲೋ ಮಾಡೋದನ್ನು ಮರಿಬೇಡಿ ಅಂತೇಳಿ ಹೇಳ್ತಾ, ಸೊ ಬನ್ನಿ ಇವತ್ತಿನ ವಿಡಿಯೋ ಶುರು ಮಾಡೋಣ. ಸೊ ಎಸ್, ಸೊ ನಾನು ಸ್ಟೇ ಆಗಿರುವಂತಹ ರೂಮನ್ನು ಫಸ್ಟು ತೋರಿಸ್ಬಿಡ್ತೀನಿ, ರೂಮ್ ಟೂರನ್ನು. ಆಮೇಲೆ ಎಲ್ಲಿದ್ದೀನಿ, ಹೇಗಿದ್ದೀನಿ, ಮತ್ತು ಎಲ್ಲಿ ಸ್ಟೇ ಆಗಿದ್ದೀನಿ ಅನ್ನೋದನ್ನು ನಾನು ನಿಮಗೆ ಕಂಪ್ಲೀಟಾಗಿ ತೋರಿಸ್ತೀನಿ. ಸೊ ಬನ್ನಿ.
ಸೊ ಎಸ್, ಇದು ನೋಡ್ತಾ ಇರೋದು ನಾವು ಸ್ಟೇ ಆಗಿರುವಂತಹ ಒಂದು ಏನು ಹೇಳ್ಬೋದು ಆಶ್ರಮ ಅಂತ ಹೇಳ್ತೀವಿ ಇದನ್ನು. ಸೊ ಇಲ್ಲಿ ನೋಡಿ, ಇಲ್ಲೆಲ್ಲ ಫುಲ್ ಎಲ್ಲ ರೂಮ್ಸ್ಗಳಿವೆ, ಆ ಕಡೆನೂ ರೂಮ್ಸ್ ಇದೆ. ಇದನ್ನ ನೋಡಿದ್ರೆ ನಮ್ಮ ಹಾಸ್ಟೆಲ್ ನೆನಪು ಬರುತ್ತೆ ನನಗೆ. ನಾನು ಪಿ ಯುದಲ್ಲಿ ಇದ್ದ ಹಾಸ್ಟೆಲ್ ನೆನಪು ಬರುತ್ತೆ, ಸೇಮ್ ಇದೇ ಥರನೇ ಇತ್ತು. ಸೊ ಇದು ನಾವು ಉಳಿದುಕೊಂಡಿರುವಂತಹ ರೂಮು ಟೂ not seven ಅಂತ ಹೇಳಿ. ಸೊ welcome ಅಂತ ಹೇಳ್ತಾ ನಮ್ಮ ರೂಮ್ಗೆ. ಸೊ ಫಸ್ಟ್ಲಿ ನೀವು ಬಂದ ತಕ್ಷಣ ಬೋರ್ಡಲ್ಲಿ ಕಾಣೋದು ಸುಶ್ರುತ ಅವರ ಏನು ಹೇಳ್ತೀವಿ ಆಯುರ್ವೇದಿಕ್ ಅಂಶಗಳನ್ನು ಹೊಂದಿರುವಂತಹ ಆಯುರ್ವೇದಿಕ್ ಚಿಕಿತ್ಸೆಗಳ ಬಗ್ಗೆ ಮಾಹಿತಿಯನ್ನು ಇಲ್ಲಿ ಇರುತ್ತೆ ಇದ್ರ ಮೇಲೆ. ಸೊ ಪ್ರತಿ ಡೋರ್ ಮೇಲೂ ಕೂಡ ಇದೆ ರೂಮ್ಗಳಲ್ಲಿ. ಸೊ ಎಂಟರ್ ಆದ ತಕ್ಷಣವೇ ನಿಮಗೆ ಏನು ಕಾಣಿಸುತ್ತೆ, ಈ ರೀತಿಯಾಗಿ ನಮಗೆ ರೂಮು ಕಾಣಿಸುತ್ತೆ. ಸೊ ಫಸ್ಟ್ಲಿ ಇಲ್ಲೊಂದು ದೊಡ್ಡ ಕಿಟಕಿ ಇದೆ, ಸೊ ಅದಕ್ಕೆ ಕರ್ಟನ್ ಹಾಕಿದ್ದಾರೆ. ಸೊ ಈ ಡೋರ್ ಕ್ಲೋಸ್ ಮಾಡಿಕೊಂಡು ಹಾಗೆ ತೋರಿಸ್ತೀನಿ ಬನ್ನಿ. ಇಲ್ಲಿ ಕರ್ಟನ್ ಇದೆ. ಸೊ ಹಾಗೆ ಸ್ವಲ್ಪ ಸ್ಕ್ರೋಲ್ ಮಾಡ್ತಾ ಹೋದ್ರೆ ಇಲ್ಲೊಂದು ಏರ್ಪೋರ್ಟ್ ಫೋಟೋ ಇದೆ. ಸೊ ಹಾಗೆ ಎರಡು ಬೆಡ್ಗಳಿದೆ. ಸೊ ಇವಾಗ ತಾನೇ ಇನ್ನೊಬ್ರು ನನ್ನ ರೂಮ್ಮೇಟ್ ಬಂದರು. ಸೊ ಹಾಗಾಗಿ ಅವ್ರದ್ದು ಹಾಗೆ ಅದ್ರ ಮೇಲೆ ಇಟ್ಟಿದ್ದಾರೆ. ಸೊ ಫ್ಯಾನ್ ಮತ್ತು ಹಾಗೆ ಒಂದು ಬೆಡ್ ಲ್ಯಾಂಪನ್ನು ಇಡ್ಲಿಕ್ಕೆ ಇಡುವಂಥ ಒಂದು ಸಣ್ಣ ಟೇಬಲ್ ಇದೆ. ಸೊ ನಾವೇನು ಇಟ್ಕೊಂಡಿಲ್ಲ, ಚಾರ್ಜರು ಅದು ಇದು ಹಾಕಿದ್ದೀವಿ. ಸೊ ಹಾಗೆ ಇಲ್ಲಿ ಎರಡು ಬೆಡ್ ಇದೆ. ನಾನು ಆಗಲೇ ಹೇಳಿದೆ ಇನ್ನೊಬ್ಬರು ನನ್ನ ಜೊತೆ ರೂಮ್ಮೇಟ್ ಬಂದರು ಅಂತ. ಸೊ ಹಾಗೆ ಇಲ್ಲೊಂದೆರಡು ಚೇರ್ಗಳಿದೆ. ಸೊ ಇಲ್ಲಿ ಜೊತೆಗೆ ನಿಮಗೆ ಒಂದು ಕಂಪ್ಯೂಟರ್ ವರ್ಕ್ ಮಾಡಲಿಕ್ಕೆ ಅಥವಾ ಟೇಬಲ್ ವರ್ಕ್ ಮಾಡಲಿಕ್ಕೆ ಒಂದು ಟೇಬಲ್ ಥರ ಕೊಟ್ಟಿದ್ದಾರೆ. ಸೊ ನಾನು ಲಗೇಜ್ ಇಟ್ಕೊಂಡಿದ್ದೀನಿ. ಸೊ ಹಾಗೆ ಈ ನೋಡಿದ್ರೆ ಇಲ್ಲೊಂದು ಪುಟ್ಟದೊಂದು ಮಿರರ್ ಕೂಡ ಇದೆ. ಸೊ ಹಾಗೆ ಇಲ್ಲಿ ಬಟ್ಟೆ ಗಿಟ್ಟೆ ಎಲ್ಲ ಹ್ಯಾಂಗ್ ಮಾಡಲಿಕ್ಕೆ ಅದರ ಪಕ್ಕದಲ್ಲಿನೇ ಒಂದು ಹ್ಯಾಂಗರ್ ಥರ ಹಾಕಿದ್ದಾರೆ. ಸೊ ಅಲ್ಲಿ ವಿಂಡೋ. ಸೊ ಇದು ಗಾಡ್ರೇಜ್ ಎಲ್ಲರಿಗೂ ಗೊತ್ತಿರತ್ತೆ. ಸೊ ಇದು ಸ್ಟೋರ್ ಮಾಡ್ಕೊಳ್ಳೋಕೆ, ಅಂದರೆ ಬಟ್ಟೆ ಗಿಟ್ಟೆ ಏನಾದ್ರು ತೊಗೊಂಬಂದಿರ್ತಿರಲ್ಲ, ಸೊ ಅದನ್ನೆಲ್ಲ ಇಟ್ಕೊಳ್ಳೋಕ್ಕೆ ಇರುವಂತಹ ಒಂದು ಫೆಸಿಲಿಟಿ ಅಂತ ಹೇಳ್ಬೋದು ಈ ರೂಮಲ್ಲಿ. ಆ್ಯಂಡ್ ಯೂಶ್ವಲಿ ಎಲ್ಲರೂ ನೋಡಿರ್ತೀರ, ಬಟ್ ರೂಮ್ ಅಂತ ಅಂದಾಗ ಏನೇನಿದೆ ಇಲ್ಲಿ ಅನ್ನೋದನ್ನು ತೋರ್ಸೋಕ್ಕೋಸ್ಕರ ತೋರಿಸ್ತಾ ಇರುವಂತಹದ್ದು. ಸೊ ಎಸ್, ನೋಡಿದ್ರಿ ಅಲ್ವಾ? ಸೊ ಹೀಗೆ ನೀವು ಟರ್ನ್ ಮಾಡಿದರೆ ಸೊ ಇಲ್ಲಿ ಒಂದು ಮಿರರ್ ಇದೆ. ಸೊ ಹೀಗೆ ನೀವು ಮುಂದಕ್ಕೆ ಬಂದರೆ ಇಲ್ಲಿ ನಿಮಗೆ ನಮ್ಮ ವಾಶ್ರೂಮ್ ಸಿಗುತ್ತೆ. ಸೊ ಫಸ್ಟ್ಲಿ ವಾಶ್ರೂಮಲ್ಲಿ ನೀವು ನೋಡೋದೇನಪ್ಪ ಅಂತ ಹೇಳಿದರೆ, ಸೊ ಸಿಂಕ್ ಇದೆ, ಸೊ ಹ್ಯಾಂಡ್ ವಾಶಿಗೆ ಸೊ ಅಥವಾ ಫೇಸ್ ವಾಶಿಗೆ. ಸೊ ಇಲ್ಲೊಂದು ಮಿರರ್ ಇದೆ. ಸೊ I think ಎಲ್ಲ ಕಡೆನೂ ಇದು ಕಾಮನ್ ಆಗಿ ಇರುತ್ತೆ ಒಂದು ರೂಮ್ಸ್ಗಳು ಅಂತ ಹೇಳಿದರೆ. ಸೊ ಆದರೆ ಇಲ್ಲಿ ಏನಪ್ಪ ಅಂದರೆ ತುಂಬ ಅಚ್ಚುಕಟ್ಟಾಗಿ ತುಂಬ ಕ್ಲೀನಾಗಿ ಮೇಂಟೈನ್ ಮಾಡಿದ್ದಾರೆ ಸುವರ್ಣಮುಖಿ ಆಶ್ರಮದಲ್ಲಿ. ಸೊ ಹಾಗಾಗಿ ನಂಗೆ ತುಂಬ ಇಷ್ಟ ಆಯಿತು ಪರ್ಸ್ನಲಿ. ಎಲ್ಲನೂ ಕೂಡ ಹೈಜಿನಿಕ್ ಆಗಿ ಕ್ಲೀನಾಗಿ ಮೇಂಟೈನ್ ಮಾಡಿದ್ದಾರೆ ಪ್ರತಿಯೊಂದು ಕೂಡ. ಸೊ ನೀವು ನೋಡ್ತಾ ಇದ್ದೀರಾ, ಸೊ ಎಷ್ಟು ನೀಟಾಗಿ ಇಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು. ಸೊ ತುಂಬ ಅಂದರೆ ತುಂಬಾ ಇಷ್ಟ ಆಯಿತು ನನಗೆ. ಸೊ ಬಟ್ಟೆ ಹಾಕಲಿಕ್ಕೆ ಇಲ್ಲೊಂದು ಹ್ಯಾಂಗರ್ ಥರ ಮಾಡಿದ್ದಾರೆ. ಸೊ ನೋಡಿ ಎಷ್ಟು ಚೆನ್ನಾಗಿದೆ. ಸೊ ಇದು ಇಲ್ಲಿ ಇರುವಂಥ ಒಂದು ಫೆಸಿಲಿಟಿ ಅಂತ ಹೇಳ್ಬೋದು. ಸೊ ಹಾಗೆ ವಿಂಡೋ ನೋಡಿದರೆ ಅಲ್ಲೊಂದು ಬಸ್ ಕಾಣುತ್ತಲ್ಲ, ಸೊ ಇದೇ ಬಸ್ಸೇ ನಮ್ಮನ್ನು ಟ್ರೈನಿಂಗಿಗೆ ಕರ್ಕೊಂಡು ಹೋಗ್ಲಿಕ್ಕೆ ಇರುವಂಥದ್ದು. ಸೊ ಬನ್ನಿ ಈಗ ಪಟ್ಪಟ ಅಂತ ಹೇಳಿ ರೆಡಿ ಆಗಿಬಿಟ್ಟು ನಾವು ಇಲ್ಲಿಂದ ಹೊರಡೋಣ. ಓಕೆ, ಸೊ ಇವಾಗ ನಾನು ರೆಡಿ ಆದೆ. ರೆಡಿ ಆದ ತಕ್ಷಣ ಹೊರ ಲಿಫ್ಟ್ ಇಳಿದ್ಬಿಟ್ಟು ಇವಾಗ ಹೋಗ್ಬಿಟ್ಟು ನಾನು ಸೀದಾ ನಿಮಗೆ ಟ್ರೈನಿಂಗ್ ಎಲ್ಲಿದೆನೋ ಅಲ್ಲೇ ಸಿಗ್ತೀನಿ. ಸೊ ಬನ್ನಿ, ಎಲ್ಲಿದೆ ಟ್ರೈನಿಂಗು, ನಾವೆಲ್ಲಿದ್ದೀವಿ ಅನ್ನೋದನ್ನು ಹೇಳ್ತೀನಿ. ಸೊ ಎಸ್, ನಾವು ಬಂದ ತಕ್ಷಣ ನಮಗೆ ತಿಂಡಿ ರೆಡಿ ಆಗಿತ್ತು. ಸೊ ತಿಂಡಿ ಮಾಡ್ತಾ ಇದ್ದೀವಿ. ನಾವು ಬಂದಿರುವಂತಹ ಕ್ಯಾಂಪಸ್ ಇದು.
ಹಸ್ತ ಹೇಳು ಅನಿತಾ.
ಹಾಯ್, ಬನ್ನಿ ಕೇಸರಿ ಬಾತ್ ತಿನ್ನುವ.
ಓಕೆ, ಹೇಳಿ, ಟೇಸ್ಟ್ ಹೇಗಿದೆ? ಟೇಸ್ಟ್ ಹೇಗಿದೆ? ಹೇಗಿದೆ? ಸೂಪರ್.
ಕೇಸರಿ ಬಾತ್ ಕೇಸರಿ ಬಾತ್ ತರನೇ ಇದೆ.
ಸೊ ಎಸ್, ತಿಂಡಿ ಆದ ತಕ್ಷಣ ನಮಗೆ ಟ್ರೈನಿಂಗ್ ಸ್ಟಾರ್ಟ್ ಆಗುತ್ತೆ. ಸೊ ಇದು ಯಾವ ಕ್ಯಾಂಪಸ್ ಅಪ್ಪ ಅಂತ ಹೇಳಿದರೆ ಎಜುಕೇಷನ್ ರಿಸರ್ಚ್ ಇನ್ಸ್ಟಿಟ್ಯೂಟ್ ಅಂಥೇಳಿ ಪ್ರಯೋಗ ಅನ್ನುವಂತಹ ಒಂದು ಸಂಸ್ಥೆ. ಸೊ ಆ ಸಂಸ್ಥೆಯಲ್ಲಿ ನಾವು ಕೂಡ ಒಂದು ಪಾರ್ಟ್ ಆಗಿ ಕೆಲಸವನ್ನು ಮಾಡ್ತಾ ಇದ್ದೀವಿ ಅನ್ನೋದು ತುಂಬಾ ಖುಷಿ. ಸೊ ಎಲ್ಲರೂ ಟ್ರೈನಿಂಗಲ್ಲಿ ಭಾಗಿಯಾಗಿದ್ದೀವಿ. ಸೊ ಅದಾದ ನಂತರ ನಾನು ನಿಮಗೆ ಟ್ರೈನಿಂಗ್ ಎಲ್ಲ ಮುಗಿದ ಮೇಲೆ ಮಧ್ಯಾಹ್ನ ಸುಮಾರು ಒಂದೂವರೆ ಟೈಮಲ್ಲಿ ಊಟವನ್ನು ಮಾಡ್ತಾ ಇರುವಂಥದ್ದು.
ಎಲ್ಲ ಚೆನ್ನಾಗಿದೆ. ಹೇಗಿದೆ ಊಟ? ಚೆನ್ನಾಗಿದೆ.
ಸೊ ಅಗೇನ್ ಊಟ ಆದಮೇಲೆ ಮತ್ತೆ ನಮಗೆ ಟ್ರೈನಿಂಗ್ ಕಂಟಿನ್ಯೂ ಆಗುತ್ತೆ. ಇಲ್ಲಿ ಪ್ರಾಕ್ಟಿಕಲ್ ಸೆಷನ್ಸ್ ಎಲ್ಲ ನಡೀತಾ ಹೋಗುತ್ತೆ. ಇದು ನಮ್ಮ ಪ್ರಾಕ್ಟಿಕಲ್ ನಡೆಯುವಂತಹ ಒಂದು ಜಾಗವಾಗಿರುತ್ತೆ, ಲ್ಯಾಬ್ ಸ್ಟೇಷನ್ ಅಂತಲೇ ಹೇಳ್ಬೋದು. ಸೊ ಇದಾದಮೇಲೆ ನಾನು ನಿಮಗೆ ಮತ್ತೆ ಆಶ್ರಮಕ್ಕೆ ಹೋಗ್ಬಿಟ್ಟು ನೈಟ್ ಸಿಗ್ತೀನಿ. ಓಕೆ, ಸೊ ಎಸ್, ಇವಾಗ ರಾತ್ರಿ ಎಂಟೂವರೆ ಆಗಿದೆ. ಸೊ ಡೈರೆಕ್ಟ್ ನಿಮ್ಮನ್ನು ಊಟಕ್ಕೆ ಕರ್ಕೊಂಡು ಬಂದಿದ್ದೀನಿ. ನಾನು ಫ್ರೆಶ್ ಅಪ್ ಕೂಡ ಆಗಿಲ್ಲ, ಹಾಗೆ ಬಂದ್ಬಿಟ್ಟು ಮಲ್ಕೊಂಡ್ಬಿಟ್ಟೆ. ಸೊ ಊಟಕ್ಕೆ ಚಪಾತಿ, ಗಿಣ್ಣು, ಪಲ್ಯ ಮತ್ತು ಅನ್ನ ಸಾಂಬಾರಿತ್ತು. ಸೊ ಊಟ ಮಾಡ್ಕೊಂಬಿಟ್ಟು ನಾವು ಇಲ್ಲಿಂದ ಹೊರಡಬೇಕು. ಸೊ ನೋಡಿ, ಇಲ್ಲಿ ಆಶ್ರಮದಲ್ಲಿ ಸಾಕಷ್ಟು ಮಕ್ಕಳುಗಳಿವೆ. ಇದೇ ರೀತಿ ಲೈನಾಗಿ ಕುತ್ಕೊಂಡ್ಬಿಟ್ಟು ಪ್ರೇಯರನ್ನು ಮಾಡಿ ಊಟವನ್ನು ಮಾಡ್ತಾರೆ. ಸೊ ನನಗಿದೆಲ್ಲ ನೋಡಿದಾಗ ನನ್ನ ಹಾಸ್ಟೆಲ್ ಡೇಸ್ಗಳೇ ನೆನಪಿ ಬಂತು. ನಾವು ಕೂಡ ಇದೇ ರೀತಿಯೇ ಮಾಡ್ತಾ ಇದ್ವಿ ಹಾಸ್ಟೆಲಲ್ಲಿರಬೇಕಾದ್ರೆ. ಸೊ ಇದೊಂಥರ ಆ ಒಂದು ಏನು ಹೇಳ್ಬೋದು, ಆ ಒಂದು ನೆನಪುಗಳಿಗೆ ನನ್ನನ್ನು ವಾಪಸ್ ಕರ್ಕೊಂಡು ಹೋಯ್ತು ಅಂತಲೇ ಹೇಳ್ಬೋದು.
ಸೊ ನಾನು ಊಟ ಗೀಟ ಎಲ್ಲ ಮಾಡ್ಕೊಂಡಿದ್ದಾಯಿತು. ಸೊ ಇವಾಗ ಬನ್ನಿ, ನಾನು ರೂಮ್ಗೆ ನಿಮ್ಮನ್ನು ವಾಪಸ್ ಕರ್ಕೊಂಡು ಹೋಗ್ತೀನಿ. ಸೊ ಹೀಗೆ ನಾವು ಹೋದರೆ ಲಿಫ್ಟ್ ಹಿಡ್ಕೊಂಡು ಅಲ್ಲಿ ಕಾಣಿಸ್ತಾ ಇದೆಯಲ್ಲ, ಸೊ ಲಿಫ್ಟ್ ಹಿಡ್ಕೊಂಡ್ಬಿಟ್ಟು ನಾವೇನು ಮಾಡಬೇಕು, ನಮ್ಮ ರೂಮ್ಗೆ ಹೋಗಬೇಕು. ಸೊ ನನ್ನ ಜೊತೆ ನನ್ನ ರೂಮ್ಗೆ ಹೋಗಲಿಕ್ಕೆ ನನ್ನ ರೂಮ್ಮೇಟ್ ಆವಾಗಲೇ ಹೇಳಿದ್ನಲ್ಲ, ಯಾರು ಅಂತ ತೋರಿಸಿರ್ಲಿಲ್ಲ. ಸೊ ಅವರು ಅಪರ್ಣ ಅಂತ ಹೇಳಿಬಿಟ್ಟು. ಸೊ ಅಪರ್ಣ ಮತ್ತು ನಾವು ಇಬ್ಬರೂ ನಮ್ಮ ರೂಮ್ಗೆ ಇವಾಗ ಹೋಗ್ತಿದ್ದೀವಿ. ಸೊ ಅವ್ರ ಫೋನ್ ಕಾಲಲ್ಲಿ ಬ್ಯುಸಿ ಇದ್ದಾರೆ, ಇಲ್ಲಿ ನೆಟ್ವರ್ಕ್ ಸಿಗಲ್ಲ. ಸೊ ಲಿಫ್ಟಲ್ಲಿ ಇರಬೇಕಾದ್ರೆ ಹಾಗಾಗಿ ನೆಟ್ವರ್ಕ್ ಫೋನಲ್ಲಿ ಮಾತಾಡ್ತಾ ಇದ್ರಲ್ವಾ, ಸೊ ಲಿಫ್ಟ್ ಓಪನ್ ಆದ ತಕ್ಷಣ ಪಟಪಟ ಅಂತ ಓಡಿ ಹೋಗ್ತಾ ಇದ್ದಾರೆ ನೆಟ್ವರ್ಕ್ ಸಿಕ್ ಸಿಕ್ಕ ತಕ್ಷಣವೇ. ಸೊ ಬನ್ನಿ, ನಂಗಂತೂ ನಿಜವಾಗ್ಲೂ ಟಯರ್ಡ್ ಆಗಿದೆ, ನನ್ನ ಕಾಲು ಬೇರೆ ಫ್ರ್ಯಾಕ್ಚರ್ ಆಗಿದೆ, ನಿಮ್ಗೆಲ್ಲರಿಗೂ ಗೊತ್ತು ಎಷ್ಟು ನೋವಾಗ್ತಿತ್ತು ಅಂದರೆ ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ನೋವು. ಸೊ ಹಾಗಾಗಿ ನಾನು ಊಟ ಮುಗಿಸ್ಕೊಂಡು ಬಂದ ತಕ್ಷಣ, ಊಟಕ್ಕಿಂತ ಮುಂಚೆ ಟ್ಯಾಬ್ಲೆಟ್ ತೊಗೊಂಡಿದ್ದೆ, ಬಂದ ತಕ್ಷಣವೇ ಇವಾಗ ನಾನು ಏನು ಮಾಡ್ತೀನಿ ಅಂದರೆ ಆಯಿಂಟ್ಮೆಂಟನ್ನು ಹಚ್ಕೊಳ್ತೀನಿ. ಸೊ ಡ್ರೆಸ್ ಕೂಡ ನಾನು ಚೇಂಜ್ ಮಾಡಿಲ್ಲ, ಹಾಗೆ ಮಲಗಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ಆಯಿಂಟ್ಮೆಂಟನ್ನು ಕಂಪ್ಲೀಟಾಗಿ ಹಚ್ಕೊಂಡು, ಸೊ ಸ್ವಲ್ಪ ಇದು ನನಗೆ ಯಾವಾಗ ಕ್ಯೂರ್ ಆಗುತ್ತೋ ಅನ್ನೋ ಲೆವೆಲ್ಗೆ ಆಗಿಬಿಟ್ಟಿದೆ ನನಗೆ. ನಿಜವಾಗ್ಲೂ ಅಷ್ಟೊಂದು ಪೇನ್ ಇತ್ತು. ಬಟ್ ಹೇಗೋ ಗೊತ್ತಿಲ್ಲ ಹೇಗೆ ಮ್ಯಾನೇಜ್ ಮಾಡಿದ್ನೋ ಏನೋ. ನಾನು ತುಂಬ ಸೆನ್ಸಿಟಿವು ಈ ವಿಚಾರದಲ್ಲಿ, ಬಟ್ ಆದರೂ ಹೇಗೆ ಮ್ಯಾನೇಜ್ ಮಾಡಿದ್ನೋ ನನಗೆ ಗೊತ್ತಿಲ್ಲ. ಬಟ್ ಏನಾದರೂ ಒಂದು ಕೆಲಸ ಒಪ್ಕೊಂಡಿದ್ದೀನಿ ಅಂದರೆ ಅದು ಏನಾದರೂ ಆಗಲಿ ಮಾಡಬೇಕು ಅನ್ನೋದೊಂದು ನನ್ನ ತಲೆಯಲ್ಲಿ ಯಾವಾಗಲೂ ಇರುತ್ತೆ. ಸೊ ಹಾಗಾಗಿ ಇನ್ನೂ ಇಲ್ಲೇ ಇದ್ದೀನಿ ಅಂತ ಹೇಳ್ಬೋದು.
ಸೊ ಊಟ ಆಯಿತು. ಸೊ ಕಾಲಂತೂ ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ನೋವಾಗಿದೆ ಇವತ್ತಂತೂ. ಅದು ಏನಾಗುತ್ತೋ ಗೊತ್ತಿಲ್ಲ ನಾಳೆಗೆ. ಸೊ ಈಗ ಆಯಿಂಟ್ಮೆಂಟ್ ಹಾಕ್ಕೊಂಡಿದ್ದೀನಿ. ಸೊ I hope ಸ್ವಲ್ಪ ಆರಾಮಾದರೆ ತುಂಬ ಚೆನ್ನಾಗಿರುತ್ತೆ ನನ್ನ ಸೆಷನ್ಸ್ ಎಲ್ಲ ಕಂಪ್ಲೀಟ್ ಮಾಡೋಕ್ಕೆ. ಸೊ ಪ್ಲೀಸ್ ಬೇಗ ಆರಾಮಾಗಲಿ ಅಂತ ದೇವ್ರ ಹತ್ರ ಬೇಡ್ಕೊತೀನಿ. ಸೊ ಎಸ್, ನೋಡಿದ್ರಲ್ವಾ, ಸೊ ಇವತ್ತಿನ ಡೇ ಹೇಗಿತ್ತು, ಏನೆಲ್ಲ ಆಯಿತು ಅನ್ನೋದನ್ನು ಕಂಪ್ಲೀಟಾಗಿ ತೋರಿಸೋ ಪ್ರಯತ್ನ ಮಾಡಿದ್ದೀನಿ. ಸೊ ನಿಮಗೆ ಇಷ್ಟ ಆಗಿದೆ ಅಂತೇಳಿ ಭಾವಿಸ್ಕೊಳ್ತಾ, ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ತಪ್ಪದೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ಹಾಗೆ ನನ್ನ ಫೇಸ್ಬುಕ್ಕಲ್ಲಿ ನೀವು ಪೇಜನ್ನು ಫಾಲೋ ಮಾಡೋದನ್ನು ಮರಿಬೇಡಿ ಅಂತೇಳಿ ಹೇಳ್ತಾ, ಸೊ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ, ಖುಷಿಯಾಗಿರಿ. Be strong, stay strong. Love you all, take care, bye.